ಹರೇ krishna. ಎಲ್ಲರಿಗೂ ಕಾಮಿಕ ಏಕಾದಶಿಯ ಹೃತ್ಪೂರ್ವಕ ಶುಭಾಶಯ. ಸಂತ ಯುಧಿಷ್ಠಿರ ಮಹಾರಾಜರು krishna ಪರಮಾತ್ಮನಿಗೆ ಹೇಳುತ್ತಾರೆ, ಓ ಪರಮಾತ್ಮನೇ, ಶ್ರಾವಣ ಮಾಸದ krishna ಪಕ್ಷದಲ್ಲಿ ಬರುವ ಏಕಾದಶಿಯ ಮಹಿಮೆಯನ್ನು ಈಗ ನಾನು ನಿಮ್ಮಿಂದ ಕೇಳಲು ಬಯಸುತ್ತೇನೆ. ಓ ಗೋವಿಂದ ದೇವ, ದಯಮಾಡಿ ನನ್ನನ್ನು ಕರುಣಿಸು ಮತ್ತು ಅದರ ಮಹಿಮೆಗಳನ್ನು ವಿವರಿಸು. ಓ ಸರ್ವೋತ್ತಮ ವಾಸುದೇವ, ನಾನು ನಿನಗೆ ನನ್ನ ಅತ್ಯಂತ ವಿನಮ್ರ ನಮನಗಳನ್ನು ಸಲ್ಲಿಸುತ್ತೇನೆ. ಪರಮಾತ್ಮನಾದ ಶ್ರೀಕೃಷ್ಣನು ಉತ್ತರಿಸಿದನು, ಓ ರಾಜನೇ, ಈ ಪವಿತ್ರ ಉಪವಾಸದ ದಿನದ ಮಂಗಳಕರ ಪ್ರಭಾವವನ್ನು ನಾನು ವಿವರಿಸುವುದನ್ನು ದಯವಿಟ್ಟು ಗಮನವಿಟ್ಟು ಆಲಿಸು. ಅದು ಎಲ್ಲ ಪಾಪಗಳನ್ನು ನಿವಾರಿಸುತ್ತದೆ. ನಾರದ ಮುನಿಗಳು ಒಮ್ಮೆ ಬ್ರಹ್ಮದೇವರಿಗೆ ಇದೇ ವಿಷಯದ ಬಗ್ಗೆ ಪ್ರಶ್ನಿಸಿದರು. ಓ ಸರ್ವಜೀವಿಗಳ ರಾಜನೇ, ಓ ನೀರಿನಲ್ಲಿ ಹುಟ್ಟಿದ ಕಮಲದ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವವನೇ, ದಯವಿಟ್ಟು ಶ್ರಾವಣ ಮಾಸದ krishna ಪಕ್ಷದ ಸಮಯದಲ್ಲಿ ಬರುವ ಏಕಾದಶಿಯನ್ನು ನನಗೆ ತಿಳಿಸಿ. ಅದರ ಹೆಸರೇನು? ಆ ಪವಿತ್ರ ದಿನದಂದು ಯಾವ ವಿಗ್ರಹವನ್ನು ಪೂಜಿಸಬೇಕು? ಆಚರಿಸಲು ಅನುಸರಿಸಬೇಕಾದ ಪ್ರಕ್ರಿಯೆ ಮತ್ತು ಅದಕ್ಕೆ ಅರ್ಹತೆ ಏನು ಎಂಬುದನ್ನು ದಯವಿಟ್ಟು ನನಗೆ ತಿಳಿಸಿ. ಬ್ರಹ್ಮದೇವರು ಉತ್ತರಿಸಿದರು, ನನ್ನ ಪ್ರೀತಿಯ ಮಗ ನಾರದ, ಎಲ್ಲ ಮಾನವಕುಲದ ಪ್ರಯೋಜನಕ್ಕಾಗಿ ನಾನು ನಿಮಗೆ ತಿಳಿಯಬಯಸುವ ಎಲ್ಲವನ್ನೂ ಸಂತೋಷದಿಂದ ಹೇಳುತ್ತೇನೆ. ಏಕೆಂದರೆ ಕೇವಲ ಕಾಮಿಕ ಏಕಾದಶಿ ಮಹಿಮೆಯನ್ನು ಕೇಳುವುದರಿಂದ ಅಶ್ವಯಜ್ಞೆಯನ್ನು ಮಾಡುವವನು ಪಡೆದ ಪುಣ್ಯಕ್ಕೆ ಸಮನಾದ ಪುಣ್ಯವನ್ನು ಪಡೆಯುತ್ತಾನೆ. ಶಂಖ, ಚಕ್ರ, ಗದಾ ಮತ್ತು ಪದ್ಮಗಳನ್ನು ಕೈಯಲ್ಲಿ ಹಿಡಿದಿರುವ ಮತ್ತು ಶ್ರೀಧರ, ಹರಿ, ವಿಷ್ಣು, ಮಾಧವ, ಮಧುಸೂದನ ಎಂದು ಕರೆಯಲ್ಪಡುವ ಚತುರ್ಭುಜದ ಭಗವಾನ್ ಗದಾಧರನ ಪಾದಕಮಲಗಳನ್ನು ಪೂಜಿಸುವ ಮತ್ತು ಧ್ಯಾನಿಸುವವನಿಗೆ ಖಂಡಿತವಾಗಿಯೂ ಮಹಾಪುಣ್ಯವು ಪ್ರಾಪ್ತಿಯಾಗುತ್ತದೆ. ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಪೂಜಿಸುವ ವ್ಯಕ್ತಿಗೆ ಭಕ್ತನು ಸಾಧಿಸುವ ಆಶೀರ್ವಾದಗಳನ್ನು ಭಕ್ತನು ಸಾಧಿಸುವ ಆಶೀರ್ವಾದಗಳು ಕಾಶಿಯಲ್ಲಿ, ನೈಮಿಷಾರಣ್ಯದ ಕಾಡಿನಲ್ಲಿ ಅಥವಾ ಪುಷ್ಕರದಲ್ಲಿ, ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡುವವರು ಸಾಧಿಸುವುದಕ್ಕಿಂತ ಹೆಚ್ಚಿನದಾಗಿದೆ. ಈ ಕಾಮಿಕ ಏಕಾದಶಿಯನ್ನು ಆಚರಿಸಿ ಶ್ರೀಕೃಷ್ಣನನ್ನು ಪೂಜಿಸುವವನು ಹಿಮಾಲಯದಲ್ಲಿರುವ ಕೇದಾರನಾಥನ ದರ್ಶನ ಪಡೆದವನಿಗಿಂತ ಅಥವಾ ಸೂರ್ಯಗ್ರಹಣದ ಸಮಯದಲ್ಲಿ ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡಿದವನಿಗಿಂತ ಅಥವಾ ಇಡೀ ಭೂಮಿಯನ್ನು ದಾನ ಮಾಡಿದವನಿಗಿಂತ ಹೆಚ್ಚು ಪುಣ್ಯವನ್ನು ಸಾಧಿಸುತ್ತಾನೆ.
ಕಾಮಿಕ ಏಕಾದಶಿಯನ್ನು ಆಚರಿಸುವುದರಿಂದ ಹಾಲು ಕೊಡುವ ಹಸು ಮತ್ತು ಅದರ ಮಂಗಳಕರವಾದ ಕರುವನ್ನು ಅವುಗಳ ಆಹಾರದೊಂದಿಗೆ ದಾನ ಮಾಡಿದಂತೆಯೇ ಪುಣ್ಯವನ್ನು ನೀಡುತ್ತದೆ. ಈ ಎಲ್ಲ ಮಂಗಳಕರ ದಿನದಂದು ಯಾರು ಭಗವಾನ್ ಶ್ರೀಧರನನ್ನು ವಿಷ್ಣುವನ್ನು ಪೂಜಿಸುತ್ತಾರೋ ಅವರನ್ನು ಎಲ್ಲ ದೇವತೆಗಳು, ಗಂಧರ್ವರು, ಪನ್ನಗರು ಮತ್ತು ನಾಗರುಗಳು ವೈಭವೀಕರಿಸುತ್ತಾರೆ. ತಮ್ಮ ಹಿಂದಿನ ಪಾಪಗಳಿಗೆ ಭಯಪಡುವವರು ಮತ್ತು ಪಾಪದ ಭೌತಿಕ ಜೀವನದಲ್ಲಿ ಸಂಪೂರ್ಣವಾಗಿ ಮುಳುಗಿರುವವರು ಕನಿಷ್ಠ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಅತ್ಯುತ್ತಮ ಏಕಾದಶಿಯನ್ನು ಆಚರಿಸಬೇಕು ಮತ್ತು ಮೋಕ್ಷವನ್ನು ಪಡೆಯಬೇಕು. ಈ ಏಕಾದಶಿಯು ಎಲ್ಲ ದಿನಗಳಿಗಿಂತ ಶುದ್ಧವಾಗಿದೆ ಮತ್ತು ಸ್ಥಳೀಯರ ಪಾಪಗಳನ್ನು ತೊಡೆದುಹಾಕಲು ಅತ್ಯಂತ ಶಕ್ತಿಶಾಲಿಯಾಗಿದೆ. ಓ ನಾರದ, ಭಗವಾನ್ ಶ್ರೀ ಹರಿಯೇ ಈ ಏಕಾದಶಿಯ ಬಗ್ಗೆ ಒಮ್ಮೆ ಹೇಳಿದರೆ, ಕಾಮಿಕ ಏಕಾದಶಿಯಂದು ಉಪವಾಸ ಮಾಡುವವನು ಎಲ್ಲ ಆಧ್ಯಾತ್ಮಿಕ ಸಾಹಿತ್ಯಗಳನ್ನು ಅಧ್ಯಯನ ಮಾಡಿದವನಿಗಿಂತ ಹೆಚ್ಚಿನ ಪುಣ್ಯವನ್ನು ಪಡೆಯುತ್ತಾನೆ. ಈ ನಿರ್ದಿಷ್ಟ ದಿನದಂದು ಉಪವಾಸ ಮಾಡುವ ಯಾರಾದರೂ ರಾತ್ರಿ ಇಡೀ ಎಚ್ಚರವಾಗಿರುತ್ತಾರೆ. ಸಾವಿನ ರಾಜನಾದ ಯಮರಾಜನ ಕೋಪವನ್ನು ಎಂದಿಗೂ ಅನುಭವಿಸುವುದಿಲ್ಲ. ಕಾಮಿಕ ಏಕಾದಶಿಯನ್ನು ಆಚರಿಸುವವರು ಮುಂದಿನ ಜನ್ಮಗಳನ್ನು ಅನುಭವಿಸಬೇಕಾಗಿಲ್ಲ ಮತ್ತು ಈ ದಿನದಂದು ಉಪವಾಸ ಮಾಡಿದ ಅನೇಕ ಭಕ್ತಿಯೋಗಿಗಳು ಆಧ್ಯಾತ್ಮಿಕ ಜಗತ್ತಿಗೆ ಹೋದರು ಎಂದು ಕಂಡುಬಂದಿದೆ. ಆದ್ದರಿಂದ ಈ ಅತ್ಯಂತ ಮಂಗಳಕರವಾದ ಏಕಾದಶಿಯಂದು ಉಪವಾಸವನ್ನು ಕಟ್ಟುನಿಟ್ಟಾಗಿ ಆಚರಿಸಬೇಕು. ಶ್ರೀ ಹರಿಯನ್ನು ತುಳಸಿ ಎಲೆಗಳಿಂದ ಪೂಜಿಸುವವನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ನಿಜವಾಗಿ ಅವನು ಪಾಪದ ಅಸ್ಪೃಶ್ಯನಾಗಿ ಜೀವಿಸುತ್ತಾನೆ. ಯಾವ ರೀತಿ ಕಮಲದ ಎಲೆಯ ಮೇಲೆ ನೀರಿನ ಹನಿ ಸ್ಪರ್ಶಿಸುವುದಿಲ್ಲವೋ ಹಾಗೆ. ಪವಿತ್ರವಾದ ತುಳಸಿ ಮರದ ಒಂದು ಎಲೆಯನ್ನು ಭಗವಂತ ಶ್ರೀಹರಿಗೆ ಅರ್ಪಿಸುವವನು ಇನ್ನೂರು ಗ್ರಾಂ ಚಿನ್ನ ಮತ್ತು ಎಂಟುನೂರು ಗ್ರಾಂ ಬೆಳ್ಳಿಯನ್ನು ದಾನವಾಗಿ ನೀಡಿದಷ್ಟು ಪುಣ್ಯವನ್ನು ಪಡೆಯುತ್ತಾನೆ. ಮುತ್ತುಗಳು, ಮಾಣಿಕ್ಯಗಳು, ನೀಲಮಣಿಗಳು, ವಜ್ರಗಳು, ಲ್ಯಾಪ್ಸಿಲಾಜುಗಳು, ನೀಲಮಣಿಗಳು, ಗೋಮೇಧ ಕಲ್ಲುಗಳು, ಬೆಕ್ಕಿನ ಕಣ್ಣಿನ ರತ್ನಗಳು ಮತ್ತು ಹವಳಗಳಿಂದ ಪೂಜಿಸುವವನಿಗಿಂತ ಒಬ್ಬ ತುಳಸಿ ಎಲೆಯನ್ನು ಅರ್ಪಿಸುವುದರಿಂದ ಪರಮಪುರುಷನು ಹೆಚ್ಚು ಸಂತೋಷ ಪಡುತ್ತಾನೆ. ತುಳಸಿ ಗಿಡದಿಂದ ಹೊಸದಾಗಿ ಬೆಳೆದ ಮಂಜರಿ ಮೊಗ್ಗುಗಳನ್ನು ಕೇಶವನಿಗೆ ಅರ್ಪಿಸುವವನು ಈ ಜನ್ಮ ಅಥವಾ ಇನ್ನಾವುದೇ ಜೀವಾವಧಿಯಲ್ಲಿ ಮಾಡಿದ ಎಲ್ಲ ಪಾಪಗಳನ್ನು ತೊಡೆದು ಹಾಕುತ್ತಾನೆ. ನಿಜವಾಗಿ ಕಾಮಿಕ ಏಕಾದಶಿಯಂದು ಕೇವಲ ತುಳಸಿಯ ದರ್ಶನವು ಎಲ್ಲ ಪಾಪಗಳನ್ನು ತೊಡೆದು ಹಾಕುತ್ತದೆ ಮತ್ತು ಅವಳನ್ನು ಸ್ಪರ್ಶಿಸುವುದು ಮತ್ತು ಅವಳನ್ನು ಪ್ರಾರ್ಥಿಸುವುದರಿಂದ ಎಲ್ಲ ರೀತಿಯ ರೋಗಗಳು ದೂರವಾಗುತ್ತದೆ. ತುಳಸಿ ದೇವಿಗೆ ನೀರುಣಿಸುವವನು ಮರಣದ ಪ್ರಭಾವವಾದ ಯಮರಾಜನಿಗೆ ಎಂದಿಗೂ ಭಯಪಡಬೇಕಾಗಿಲ್ಲ.
ಈ ದಿನಗಳಲ್ಲಿ ತುಳಸಿಯನ್ನು ನೆಡುವವನು ಅಂತಿಮವಾಗಿ ಶ್ರೀಕೃಷ್ಣನೊಂದಿಗೆ ತನ್ನ ಸ್ವಂತ ನಿವಾಸದಲ್ಲಿ ನೆಲೆಸುತ್ತಾನೆ. ಭಕ್ತಿಯ ಸೇವೆಯಲ್ಲಿ ಮುಕ್ತಿಯನ್ನು ನೀಡುವ ಶ್ರೀಮತಿ ತುಳಸಿ ದೇವಿಗೆ ಒಬ್ಬನು ಪ್ರತಿದಿನ ತನ್ನ ಪೂರ್ಣ ನಮನಗಳನ್ನು ಸಲ್ಲಿಸಬೇಕು. ಶ್ರೀಮತಿ ತುಳಸಿ ದೇವಿಗೆ ನಿತ್ಯ ಉರಿಯುವ ತುಪ್ಪದ ದೀಪವನ್ನು ಅರ್ಪಿಸುವವನಿಗೆ ಯಮರಾಜನ ಕಾರ್ಯದರ್ಶಿಯಾದ ಚಿತ್ರಗುಪ್ತನು ಕೂಡ ಎಷ್ಟು ಪುಣ್ಯಗಳನ್ನು ಲೆಕ್ಕಿಸಲಾರನು. ಪರಮಪುರುಷನಿಗೆ ಈ ಪವಿತ್ರ ಏಕಾದಶಿ ಎಷ್ಟು ಪ್ರಿಯವಾದದ್ದು. ಈ ದಿನದಂದು ಶ್ರೀಕೃಷ್ಣನಿಗೆ ಉಜ್ವಲವಾದ ತುಪ್ಪದ ದೀಪವನ್ನು ಅರ್ಪಿಸುವ ಎಲ್ಲ ಪೂರ್ವಜರು ಸ್ವರ್ಗೀಯ ಗ್ರಹಗಳಿಗೆ ಏರುತ್ತಾರೆ ಮತ್ತು ಅಲ್ಲಿ ಅಮೃತವನ್ನು ಕುಡಿಯುತ್ತಾರೆ. ಈ ದಿನ ಕೃಷ್ಣನಿಗೆ ತುಪ್ಪ ಅಥವಾ ಎಳ್ಳು ಎಣ್ಣೆಯ ದೀಪವನ್ನು ಅರ್ಪಿಸುವವನು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಹತ್ತು ಲಕ್ಷ ದೀಪಗಳಂತೆ ಪ್ರಕಾಶಮಾನವಾದ ದೇಹವನ್ನು ಹೊಂದಿರುವ ಸೂರ್ಯದೇವನಾದ ಸೂರ್ಯನನ್ನು ಪ್ರವೇಶಿಸುತ್ತಾನೆ. ಈ ಏಕಾದಶಿಯು ಎಷ್ಟು ಶಕ್ತಿಯುತವಾಗಿದೆ ಎಂದರೆ ಉಪವಾಸ ಮಾಡಲು ಸಾಧ್ಯವಾಗದವನು ಇಲ್ಲಿ ಉಲ್ಲೇಖಿಸಿರುವ ಆಚರಣೆಗಳನ್ನು ಅನುಸರಿಸಿದರೆ ಅವನು ಎಲ್ಲ ಪೂರ್ವಜರ ಜೊತೆ ಸ್ವರ್ಗೀಯ ಗ್ರಹಗಳಿಗೆ ಉನ್ನತೀಕರಿಸಲ್ಪಡುತ್ತಾನೆ. ಓ ಮಹಾರಾಜ ಯುಧಿಷ್ಠಿರ, ಭಗವಾನ್ ಶ್ರೀ ಕೃಷ್ಣನು ಹೀಗೆ ಮುಕ್ತಾಯಗೊಳಿಸಿದನು. ಇವು ಎಲ್ಲ ಪಾಪಗಳನ್ನು ತೊಡೆದು ಹಾಕುವ ಈ ಕಾಮಿಕ ಏಕಾದಶಿಯ ಅಗಣಿತ ಮಹಿಮೆಗಳ ಬಗ್ಗೆ ಪ್ರಜಾಪಿತ ಬ್ರಹ್ಮನು ತನ್ನ ಮಗ ನಾರದ ಮುನಿಗೆ ಹೇಳಿದ ಮಾತುಗಳಾಗಿವೆ. ಈ ಪವಿತ್ರ ದಿನವು ಬ್ರಾಹ್ಮಣನನ್ನು ಕೊಂದ ಪಾಪ ಅಥವಾ ಗರ್ಭದಲ್ಲಿರುವಂತಹ ಮಗುವನ್ನು ಕೊಂದ ಪಾಪವನ್ನು ಸಹ ಶೂನ್ಯಗೊಳಿಸುತ್ತದೆ ಮತ್ತು ಒಬ್ಬನನ್ನು ಪರಮ ಪುಣ್ಯವಂತರನ್ನಾಗಿ ಮಾಡುವ ಮೂಲಕ ಆಧ್ಯಾತ್ಮಿಕ ಜಗತ್ತಿಗೆ ಉತ್ತೇಜಿಸುತ್ತದೆ. ನಿರಪರಾಧಿ ಅಂದರೆ ಬ್ರಾಹ್ಮಣ, ಗರ್ಭದಲ್ಲಿರುವ ಮಗು, ಧರ್ಮನಿಷ್ಠೆ ಮತ್ತು ನಿರ್ಮಲ ಮಹಿಳೆ ಇತ್ಯಾದಿಗಳನ್ನು ಕೊಂದ ನಂತರ ಕಾಮಿಕ ಏಕಾದಶಿಯ ಮಹಿಮೆಗಳನ್ನು ಕೇಳುವವನು ತನ್ನ ಪಾಪಗಳಿಗೆ ಪ್ರತಿಕ್ರಿಯೆಯಿಂದ ಮುಕ್ತನಾಗುತ್ತಾನೆ. ಆದಾಗಿಯೂ ಈ ಏಕಾದಶಿಯನ್ನು ಕೇಳಿದ ಮಾತ್ರಕ್ಕೆ ಒಬ್ಬ ಬ್ರಾಹ್ಮಣ ಅಥವಾ ಇತರ ಮುಗ್ಧ ಜನರನ್ನು ಕೊಲ್ಲಬಹುದು ಮತ್ತು ನಂತರ ಶಿಕ್ಷೆಗೆ ಗುರಿಯಾಗುವುದಿಲ್ಲ ಎಂದು ಒಬ್ಬರು ಮೊದಲೇ ಯೋಚಿಸಬಾರದು. ಪಾಪದ ಇಂತಹ ಅರಿವು ಇದು ಅಸಹ್ಯವಾಗಿದೆ ಎಂದೂ ಕೂಡ ಫಲ ಕೊಡುವುದಿಲ್ಲ. ಕಾಮಿಕ ಏಕಾದಶಿಯ ಈ ಮಹಿಮೆಗಳನ್ನು ಯಾರು ನಂಬಿಕೆಯಿಂದ ಕೇಳುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ವಿಷ್ಣುಲೋಕ, ವೈಕುಂಠ ಲೋಕ, ನಮ್ಮ ನಿಜವಾದ ಮನೆಗೆ ಹಿಂದಿರುಗುತ್ತಾರೆ. ಹೀಗೆ ಬ್ರಹ್ಮವೈವರ್ತ ಪುರಾಣದಿಂದ ಶ್ರಾವಣ krishna ಏಕಾದಶಿ ಅಥವಾ ಕಾಮಿಕ ಏಕಾದಶಿಯ ಮಹಿಮೆಗಳ ನಿರೂಪಣೆ ಮುಕ್ತಾಯವಾಗುತ್ತದೆ. ಹರೇ krishna.